ಪ್ರಿಯ ವೀಕ್ಷಕರೇ, ನಾನಿವತ್ತು ಚೆಂಬು ಗ್ರಾಮದ ಅತ್ಯಾಡಿ ಅಂತ ಹೇಳುವಂತಹ ಪ್ರದೇಶದಲ್ಲಿದ್ದೇನೆ. ಇಲ್ಲಿ ಒಂದು ಸೇತುವೆ ಆಗಬೇಕಿದೆ. ಅಂದರೆ ಸೇತುವೆ ಇಲ್ಲದ ಕಾರಣ ಮರದ, ಅಂದರೆ ಅಡಿಕೆ ಮರದ ಸಲಾಕೆಯನ್ನು ಹಾಸಿ, ನನ್ನ ಹಿಂದೆ ಗಮನಿಸ್ತಾ ಇರ್ಬೋದು, ಅಡಿಕೆ ಮರದ ಸಲಾಕೆಯನ್ನು ಹಾಸಿ ಇಲ್ಲಿ ಒಂದು ಸೇತುವೆಯನ್ನು, ತಾತ್ಕಾಲಿಕ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಆ ಸೇತುವೆ ಮಳೆಗಾಲದಲ್ಲಿ ಮುಳುಗುವಂತಹ ಪರಿಸ್ಥಿತಿ ಕೂಡ ಇದೆ. ಜೋರಾಗಿ ಮಳೆ ಬಂದು ನದಿ ಉಕ್ಕಿದರೆ ಇಲ್ಲಿ ಈ ಪ್ರದೇಶದಲ್ಲಿ ಒಂದು 7-8 ಮನೆಗಳಿವೆ. ಆ ಮನೆ ನಿವಾಸಿಗಳು ಈ ಮಳೆ ಬಂದು ಈ ಪ್ರದೇಶ ಮುಳುಗಿದ್ರೆ ಆ ನಿವಾಸಿಗಳು ಮನೆಯಲ್ಲೇ ಕೂರಬೇಕಂತ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿದೆ. ಇದಕ್ಕೆ ಈಗಾಗಲೇ ಸರ್ಕಾರದ ವತಿಯಿಂದ ಈ ರಸ್ತೆಯಲ್ಲಿ ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಕೂಡ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ. ಬನ್ನಿ, ಇಲ್ಲಿಯ ಸ್ಥಳೀಯ ನಿವಾಸಿಗಳು ನಮ್ಮೊಂದಿಗಿದ್ದಾರೆ, ಅವರು ಏನು ಹೇಳ್ತಾರೆ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿಯ ಸ್ಥಳೀಯರು ಕೂಡ ಇಲ್ಲಿಯ ಈ ಸೇತುವೆ, ಅಂದರೆ ಇಲ್ಲಿ ಸೇತುವೆಗಿಂತ ಆಚೆ ಒಂದು 7-8 ಮನೆಗಳಿವೆ. ಆ ಮನೆಗಳ ನಿವಾಸಿಗಳು ಇಲ್ಲಿ ನನ್ನ ಜೊತೆ ಇದ್ದಾರೆ. ಈಗ ಬನ್ನಿ, ಅವರು ಏನು ಹೇಳ್ತಾರೆ ಅಂತೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಪ್ರಕಾಶ್ ಅತ್ಯಾಡಿ ಅಂತ.
ಎಷ್ಟು ವರ್ಷ ಆಯಿತು ಈಗ ಈ ರೀತಿಯ ವ್ಯವಸ್ಥೆ?
ಇಲ್ಲಿ 30 ವರ್ಷದಿಂದ ನಾವು ಸತತವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ. BJP ಸರ್ಕಾರ ಇರುವಾಗಲೂ ಪ್ರಯತ್ನ ಪಡ್ತಿದ್ದೀವಿ. ಈಗ ಕಾಂಗ್ರೆಸ್ ಆಡಳಿತದಲ್ಲಿದೆ, ಈಗ ಸಹ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆಲ್ಮೋಸ್ಟ್ ಈಗ ನನ್ನ ತಿಳಿದ ಮಟ್ಟಿಗೆ ಪ್ರಪೋಸಲ್ ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಈ ಭರವಸೆಗಳನ್ನು ನಮಗೆ ಕೇಳಿ ಕೇಳಿ 30 ವರ್ಷಗಳಾಗೋಯಿತು. ಇದುವರೆಗೆ ನಮಗೆ ಭರವಸೆಗಳು ಕೊಡ್ತಾರೆ ಹೊರತು ಯಾವುದೇ ಕಾಮಗಾರಿಗಳು ಆಗಿರುವ ಮೂಮೆಂಟು ನಮಗೆ ಕಾಣ್ತಾ ಇಲ್ಲ. ಇವತ್ತು ಇಲ್ಲಿನ ಹೆಚ್ಚಿನಾಗಿ ಇಲ್ಲಿ ಮಕ್ಕಳು ಎಲ್ಲ ಶಾಲೆಗೆ ಹೋಗ್ತಾ ಇದ್ದಾರೆ. ಈ ಶಾಲೆಗೆ ಹೋಗುವ ಮಕ್ಕಳು ಇಲ್ಲಿನ ಶಾಲೆ ಬಿಟ್ಟು ಬೇರೆ ಕಡೆಯ ದೂರದ ಊರಿಗೆ, ಅಂದರೆ ಕುಶಾಲನಗರ ಆಗಿರ್ಬೋದು, ಮಡಿಕೇರಿ ಆಗಿರ್ಬೋದು, ಈ ಮಡಿಕೇರಿಗೆ ಹೋಗಿ ಅಲ್ಲಿ ವಾಸ ಇದು ಶಾಲೆಗೆ ಹೋಗುವಂಥ ಪರಿಸ್ಥಿತಿ ಉದ್ಭವವಾಗಿದೆ. ಮೇಯ್ನಾಗಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಇಲ್ಲಿ ಸೇತುವೆ ಇಲ್ಲ. ಈ ಹಿಂದೆ ನಾವೊಂದು ವೀಡಿಯೋಗಳನ್ನು ಸಹ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಹೈ ವಾಟರ್ ಇತ್ತು ಇದರಲ್ಲಿ. ಆಗ ಎಲ್ಲ ಮಕ್ಕಳಿಗೆ ಕರ್ಕೊಂಡು ಬರೋಕ್ಕೆ ಆಗೋದಿಲ್ಲ ಮಕ್ಕಳುಗಳಿಗೆ. ಆ ಕಾರಣದಿಂದಾಗಿ ಶಾಲೆಗೆ ದೂರದ ಕುಶಾಲನಗರದಲ್ಲಿ ಹೋಗಿ ಸೇರುವಂಥ ಪರಿಸ್ಥಿತಿ ನಮಗೆ ಉದ್ಭವವಾಗಿದೆ. ಅದೇ ರೀತಿ ಇಲ್ಲಿ ವಯಸ್ಕರಿದ್ದಾರೆ, ಅವರಿಗೆ ದಾಟಕ್ಕಾಗೋದಿಲ್ಲ, ಅಂಗವಿಕಲರಿದ್ದಾರೆ, ಲೇಡೀಸು ಎಲ್ಲವರಿಗೆ ತುಂಬ ಕಷ್ಟ ಆಗ್ತಿದೆ. ಇನ್ನು ಹೆಚ್ಚಿನದಾಗಿ ಇಲ್ಲೊಂದು ದೇವಸ್ಥಾನ ಇದೆ. ಇದು ಇಡೀ ಚೊಂಬು ಗ್ರಾಮಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸಾಧಾರಣ ಒಂದು ಈಗ ಅದು ಹೊಸದಾಗಿ ಸ್ಥಾಪನೆ ಆಗಿದೆ, ಒಂದು 10 ವರ್ಷ ಹತ್ರ ಆಯಿತು. ಆ ದೇವಸ್ಥಾನದಲ್ಲಿ ಮಳೆಗಾಲ ಟೈಮಲ್ಲಿ ಅಲ್ಲಿ ಒಂದು ಪೂಜೆ ಎಲ್ಲ ಪುರಸ್ಕಾರ ಎಲ್ಲ ನಡೆಯುತ್ತೆ. ಆ ಸಂದರ್ಭದಲ್ಲಿ ಇಲ್ಲಿಗೆ ಜನಗಳಿಗೆ ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ. ನಾವು ಇಲ್ಲಿ ತುಂಬ ಕಾರಣಿಕೆ ಇರುವಂಥ ಕ್ಷೇತ್ರ ಇದು. ಆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಬರುವಾಗ ಹೊರಗಡೆ ಭಾರಿ ದೂರದಿಂದ ಹೊರೆಯಿಂದ ಈ ಹೊಳೆ ಹರಿಯುತ್ತೆ, ಅದೊಂದು ಆಚೆ ಬದಿಗೆ ನಿಂತುಬಿಟ್ಟು ಇವರು ಕೈ ಮುಗಿದು ಹೋಗುವಂಥ ಪರಿಸ್ಥಿತಿ ಇಲ್ಲಿ ಉದ್ಭವ ಆಗುತ್ತೆ.
ಸರ್ಕಾರಕ್ಕೆ ಏನಾದರೂ ಬೇಡಿಕೆ
ಬೇಡಿಕೆ ನಮಗೆ ಕೊಟ್ಟು ಕೊಟ್ಟು ಸಾಕಾಗೋಯ್ತು. ಯಾಕಂತೇಳಿದ್ರೆ ನಮ್ಮ ಅಜ್ಜನ ಕಾಲದಿಂದನೂ ಇದನ್ನು ಈ ತಾತ್ಕಾಲಿಕವಾಗಿ ಪಾಲ ಹಾಕಿದ್ದೀವಿ ನಾವು. ಈ ಪಾಲವನ್ನು ಅವಲಂಬಿಸ್ಕೊಂಡು ಬಂದಿದ್ದಾರೆ ಇವರೆಲ್ಲ. ಈಗ ನಾವು ಸಹ ಅದೇ ಪರಿಸ್ಥಿತಿಲಿ ಬಂದಿದ್ದೀವಿ.
ಇದು ಎಷ್ಟು ವರ್ಷದ ಹಿಂದೆ ನಿರ್ಮಾಣ ಆಗಿದೆ?
ಈ ಪಾಲ ಇದು ಕಳೆದ ವರ್ಷ ಹಾಕಿರೋದು. ಅಂದರೆ ಪ್ರತಿ ವರ್ಷ ನಮಗೆ ಪಂಚಾಯತಿಂದ ಅನುದಾನ ಸಹ ಚಿಕ್ಕದಾಗಿ ಕೊಡ್ತಾ ಇದ್ದಾರೆ.
ಪ್ರತಿ ವರ್ಷ ಮಾಡ್ತಾ ಇದ್ದೀರಿ ಇದಕ್ಕೋಸ್ಕರ?
ಅದರ ಸದುಪಯೋಗ ಇಟ್ಕೊಂಡು ಕೊಡ್ತಾರೆ.
ಈ ಪಾಲ ನಿರ್ಮಾಣಕ್ಕೆ ಅನುದಾನ ಕೊಡ್ತಾರಾ?
ಚಿಕ್ಕದಾಗಿ, ತುಂಬ ಅಲ್ಲ, ಒಂದು 2000 ಚಿಲ್ಲರೆ ಅಷ್ಟು ಕೊಡ್ತಾರೆ. ಅದನ್ನು ಎಲ್ಲ ಊರವ್ರು ನಮ್ಮ ಎಲ್ಲವರು ಸೇರಿಕೊಂಡು ಅದನ್ನು ನಾವು ಮಾಡ್ತಾಯಿದ್ದೀವಿ. ಈ ವರ್ಷ ಮಳೆಗಾಲ ಭಾರಿ ತುಂಬ ಬೇಗ ಶುರುವಾಗಿದೆ. ಆ ಕಾರಣದಿಂದಾಗಿ ಇವತ್ತು ನಮಗೆ ತುಂಬ ಕಷ್ಟ ಆಗಿದೆ. ಯಾಕಂತೇಳಿದ್ರೆ ಈ ಟೈಮಲ್ಲಿ ನಾವು ಕೆಲಸ ಮಾಡಬೇಕಿತ್ತು. ಈಗ ನೀರು ಸಡನ್ನೇ ಮಳೆ ಬರ್ತಾಯಿದೆ, ಸಡನ್ನೇ ನೀರು ಬರುತ್ತೆ.
ಈಗ ಇತ್ತೀಚೆಗೆ ಇಲ್ಲಿ ಉಕ್ಕಿದ ಕೆರೆ ಕಳೆದ
ಆಗ ಈಗ ಕಳೆದ ವಾರದಲ್ಲಿ ತುಂಬ ನೀರು ಬಂತು. ಇಲ್ಲಿ ನಮಗೆ ಕಲ್ಲುಗುಂಡಿಗೆ ಹೋಗಬೇಕು, ಏನಾದ್ರು ಸಾಮಾನು ಏನಾದ್ರು ತರಬೇಕು, ಮನೆಗೆ ಅಕ್ಕಿ ಸಾಮಾನು ಏನಾದ್ರು ತರಬೇಕಂದ್ರೆ ಕಲ್ಲುಗುಂಡಿ ಇಲ್ಲಿಂದ 9 ಕಿಲೋಮೀಟ್ರ್ ಹತ್ತಿರ ಆಗುತ್ತೆ. ಸರಿಯಾದ ರಸ್ತೆ ಇಲ್ಲ, ಎಲ್ಲ ಆಗಿದೆ ರಸ್ತೆ, ಅಭಿವೃದ್ಧಿ ಅಲ್ಲಿಂದ ಅಲ್ಲಿಗೆ ದೊಡ್ಡ ಮಟ್ಟಿಗೆ ಏನು ಆಗಿಲ್ಲ, ಅಲ್ಲಿಂದ ಅಲ್ಲಿಗೆ ಆಗಿದೆ ಅಷ್ಟೇ.
ವಾರದಲ್ಲಿ ಅಷ್ಟು ಮಳೆ ಬಂದು ದೊಡ್ಡ ನೀರು ಬಂದಿದೆ.
ನೀರು ಬಂದಿದೆ, ಇಲ್ಲಿ ಫುಲ್ ಬಂದಿತ್ತು ನೀರು ಬಂದಿತ್ತು. ಎಷ್ಟೋ ಜನ ಕಲ್ಲುಗುಂಡಿಗೆ ಹೋಗೋರು ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ಟಕ್ಕು ಕಳೆದ ವಾರ.
ಕಳೆದ ವಾರ. ಎಷ್ಟು ವರ್ಷದಿಂದ ಈ ರೀತಿ ಪರಿಸ್ಥಿತಿ ಇದೆ ನಿಮಗೆ?
ಇದು ಸುಮಾರು 30 ವರ್ಷದಿಂದ ಇದೆ. ಇದೇ ಪಾಲದಲ್ಲಿ ಇದೇ ಥರ ನಾವು ಕಷ್ಟಪಟ್ಟು ದಾಟಬೇಕು. ಭಾರಿ ಕಷ್ಟ ಆಗ್ತದೆ ನಮಗೆ.
ಮಳೆ ಬಂದರೆ ಕಷ್ಟ ಆಗ್ತದೆ.
ಹಾಂ, ಗಾಡಿ ಮನೆಗೆ ಹೋಗೋದಿಲ್ಲ. ಸಾಮಾನೆಲ್ಲ ಇವಾಗಲೇ ತಂದಿಸಬೇಕು ನಾವು. ಒಂದು 6 ತಿಂಗಳಿಗಿದ್ದ ಸಾಮಾನು ಇವಾಗಲೇ ತಗೊಂಡೋಗಿ ಕೊಡಬೇಕು.
ಜೀಪನ್ನು ಬಿಟ್ಟರೆ ಬೇರೆ ಯಾವುದೇ ವಾಹನ
ಬೇರೆ ಯಾವುದೇ ವಾಹನ ಹೋಗೋದಿಲ್ಲ ಇಲ್ಲಿ ಜೀಪ್ ಬಿಟ್ಟರೆ ಅಷ್ಟೇ.
ಅಂತ ಪರಿಸ್ಥಿತಿ.
ಅಂಥ ಪರಿಸ್ಥಿತಿ ಇದೆ ನಮಗೆ.
ನಾ ಮದುವೆಯಾಗಿ ಒಂದು 8 ವರ್ಷ ಆಯಿತು. ಮಕ್ಕಳಾದ ಮೇಲೆ ನನಗೆ ಶಾಲೆಗೆಲ್ಲ ಕಳಿಸ್ಲಿಕ್ಕೆ ತುಂಬ ಕಷ್ಟ ಆಗಿ ಕುಶಾಲನಗರಲ್ಲಿ ಓದಿಸ್ತಾ ಇರೋದು ನಾನು.
ಕುಶಾಲನಗರದಲ್ಲಿ ಹೇಗೆ ಹೋಗ್ತಾ ಇದ್ದಾರೆ ಮಕ್ಕಳು?
ಹ್ಞೂ.
ಅಲ್ಲಿ ಮನೆ ಮನೆ ಮನೆ
ಮಕ್ಕಳು ಅಮ್ಮಂದಿರನ್ನ ಅಪ್ಪಂದಿರನ್ನ ಬಿಟ್ಟು ಇರೋದಲ್ವಾ, ಹಾಸ್ಟೆಲಲ್ಲಿ ಎಲ್ಲ ಹಾಕ್ತೀವಿ ನಾವು.
ಅಲ್ಲ, ಅಲ್ಲಿ ಮನೆ ಹಾಸ್ಟೆಲ್ ಇರೋದಾ?
ನೋಡಿ, ಸಣ್ಣ ಹುಡುಗಿ ಎಲ್ಲ ಇದ್ದಾಳೆ ನೋಡಿ.
ಹೆಸರಿಗೆ?
ಪ್ರಶಾಂತಿ.
ಎಷ್ಟನೇ ಕ್ಲಾಸು? ಎಲ್ಲಿ ಕಲಿಯುವುದು?
Second standard, Kushalnagar.
ಕುಶಾಲನಗರ
ಕುಶಾಲನಗರದಲ್ಲಿ. ಶಾಲೆಗೆ ಹೇಗೆ ಹೋಗುದು?
ಹಾಸ್ಟೆಲಲ್ಲಿ, ಹಾಸ್ಟೆಲ್ ಅಜ್ಜ ಅಜ್ಜಿ ಮನೆಯಿಂದ ಹೋಗ್ತೀವಿ.
ಹಾಸ್ಟೆಲ್ ಇರುವುದಾ? ಅಜ್ಜಿನ ಮನೆಯಲ್ಲಿ ಇರುವುದು.
ಸುತಾನ್.
ಎಷ್ಟನೇ ಇಲ್ಲಿ ಕಲಿತಿದ್ದೀರಿ?
ನಾನು 10th ಆಯಿತು. ಇವಾಗ ಫಸ್ಟ್ PUC ಅಂತೇಳಿ ಹಾಸ್ಟೆಲಿಗೆ ಹೋಗಿದ್ದೆ. ಆಗ ಹಾಸ್ಟೆಲು sullia ದಲ್ಲಿ ಅಂತ ಹೇಳಿದರು.
ಎಲ್ಲಿ ಹಾಸ್ಟೆಲ್?
ಅದು 2 ತಿಂಗಳು ಆಗಬೇಕು ಹಾಸ್ಟೆಲ್ ಸಿಗಬೇಕಂದ್ರೆ. ಅದು 2 ತಿಂಗಳವರೆಗೆ ಮನೆಯಿಂದ ಹೋಗಬೇಕು. 2 ತಿಂಗಳು ಮಳೆಗಾಲ ಇಲ್ಲಿ ಬಾರಿ ತುಂಬ ಕಷ್ಟ ಆಗ್ತದೆ ಹೋಗಲಿಕ್ಕೆ ನಮಗೆ. ಹಾಗಾಗಿ ನಮಗೊಂದು ಸೇತುವೆ ವ್ಯವಸ್ಥೆ ಇದ್ದರೆ ಚಂದ ಅಂತ ಹೇಳಿದ್ದು. ಭಾರಿ ಕಷ್ಟ ನಮಗೆ ಇಲ್ಲಿಂದ ಹೋಗಲಿಕ್ಕೆ ಮಳೆಗಾಲ ಎಲ್ಲ.
ಈ SLC ಮಾಡುವಾಗ ಎಲ್ಲಿ ಶಾಲೆಗೆ ಎಲ್ಲಿ ಹೋಗುದು?
ಇಲ್ಲಿಂದ ಹೋಗ್ತಿದ್ದೆ ನಾನು. 4ನೇ ಕ್ಲಾಸಿಂದ ಇಲ್ಲಿಂದ ಹೋಗಲಿಕ್ಕೆ ಶುರು ಮಾಡಿದ್ದೇನೆ. ಅವತ್ತಿಂದ ನಾನು ಇಲ್ಲಿ ಮಳೆಗಾಲ ಪಾಲದಲ್ಲಿ ನಾನು ಹೋಗುದು. ಭಾರಿ ಕಷ್ಟ ಆಗ್ತಿತ್ತು. ಒಂದೊಂದು ದಿನ ಶಾಲೆಗೆ ನಾನು ರಜೆ ಹಾಕ್ತಿದ್ದೆ, ತುಂಬ ನೀರಿದ್ದರಿಂದ, ಮಳೆ ಇದ್ದರಿಂದ. ಹಾಗೆ ತುಂಬ ಕಷ್ಟ ಬರ್ತಿದ್ದೆ ಅಲ್ಲಿ.
ನಮ್ಮ ಹೆಸರು ರಾಮಮೂರ್ತಿ ಅಂತ, ಇಲ್ಲಿಯ ಸ್ಥಳೀಯ ನಿವಾಸಿ. ಹಾಗೆ ನಾವು ಇಲ್ಲಿಗೆ ಒಂದು ಸೇತುವೆ ಆಗಲೇಬೇಕು. ಇಲ್ಲಿಗೆ ಇಲ್ಲಿ ಮುಖ್ಯ ಒಂದು 8 ಮನೆಗಳುಂಟು. ಮತ್ತು ಇಲ್ಲಿ ದೇವಸ್ಥಾನ ನಾಗನಕಟ್ಟೆ ಭಾರಿ ಪ್ರಸಿದ್ಧಿ ಪಡೆದಿದೆ. ಈ ದೇವಸ್ಥಾನ ಇಲ್ಲಿಗೆ ಇದು ಸೇತುವೆ ಭಾರಿ ಹಿಂದೆಯಿಂದ ಪ್ರಯತ್ನ ಪಡ್ತಾ ಇದ್ದೇವೆ. ಸುಮಾರು 20 ವರ್ಷದಿಂದ ಆಯಿತು ಪ್ರಯತ್ನ ಪಟ್ಟು. ಒಂದನೇ ಇಲ್ಲಿ ಅರಣ್ಯ ಇಲಾಖೆಯಿಂದ ಕಿರುಕುಳ ಒಂದು, ಅವರೆಲ್ಲ ಅದಕ್ಕೆ ಸರಿಯಾಗಿ ಸ್ಪಂದನೆ ಇಲ್ಲ. ಮತ್ತು ನಮ್ಮ MLA ಸಾಹೇಬರು ಇದು ಬೋಪಣ್ಣನವರು ಒಂದು 10 ಲಕ್ಷ ರೂಪಾಯಿ ಇದಕ್ಕೆ ಹಿಂದಿನ ಸರ್ಕಾರ ಇಟ್ಟಿದ್ದು.
ಈ ಹಿಂದಿನ ಸರ್ಕಾರ ಇರುವಾಗ
ಅದು ಇಟ್ಟು ಮತ್ತು ಅದಕ್ಕೆ ಈ ಇದು ಚುನಾವಣೆ ಕಳೆದ ಮೇಲೆ ಸ್ವಲ್ಪ ಹಣ ಇಟ್ಟು ಅದಕ್ಕೆ ಮಾಡುವಂಥ ಒಂದು ಇದಿದ್ದು ಮೋಸ್ಟ್ ಅದು ಸೋತು ಹೋಗಿದ್ದಾರೆ.
ಸರ್ಕಾರ ಬದಲಾದ ನಂತರ ಅದು
ಬದಲಾವಣೆ ಇದ್ದ ಕಾರಣ ಈ 10 ಲಕ್ಷ ರೂಪಾಯಿಯನ್ನು ಈ ಚಾಂಬಾಡು ದೇವಸ್ಥಾನದಲ್ಲಿ ಇದು ಹೊಳೆಗೆ ಅಡ್ಡ ಗೋಡೆಗೆ ಈ ಹಣವನ್ನು ಅಲ್ಲಿ ಇಟ್ಟಿದ್ದಾರೆ.
ಇಟ್ಟಿದೆ, ಉಪಯೋಗ ಮಾಡಿದ್ದಾರೆ.
ಅಲ್ಲಿ ಉಪಯೋಗ ಆಗಿ ಆಗಿದೆ. ಇದು ನಮ್ಮ ಎಲ್ಲರ ಬೇಡಿಕೆ, ಇಲ್ಲಿ ಆಗಲೇಬೇಕು ಅಂತೇಳಿ. ಮತ್ತು ಇಲ್ಲಿನ ಮಕ್ಕಳಿಗೆ ಭಾರಿ ಕಷ್ಟ. ಮತ್ತು ಇಲ್ಲಿ ಅಂಗವಿಕಲ ಒಂದು ಒಬ್ಬೊಬ್ಬರು ಅಂಗವಿಕಲ ಇದ್ದಾರೆ, ಅವರಿಗೆ ಸಹ ಭಾರಿ ಕಷ್ಟ.
ಎಷ್ಟು ಮನೆಗಳಿವೆ ಇಲ್ಲಿ?
ಇಲ್ಲಿ ಮನೆ ಉಂಟು 10 ಮನೆ, ಟೋಟಲ್ 10 ಮನೆ ಇದೆ ಇಲ್ಲಿ ಎಲ್ಲ ಸೇರಿ. ಮತ್ತು ಮಕ್ಕಳು ಇದ್ದಾರೆ, ಮತ್ತು ಸ್ವಲ್ಪ ವಯಸ್ಸಾದವರು ಇದ್ದಾರೆ. ನಮ್ಮ ಹಿಂದೆ ನಾವು ಬೇಡಿಕೆ ಮಾಡ್ತಾಯಿದ್ದು.
ಸರ್ಕಾರ
ಮತ್ತು ನಮಗೆ ಮುಖ್ಯ ಇದೆಷ್ಟು ಮುಖ್ಯ ಅಷ್ಟೇ ಒಂದು ಟವರ್. ಅದೇ ನಮಗೆ ಇಲ್ಲಿ ಯಾವುದಕ್ಕೆ ಮೊಬೈಲ್ ಈ ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ಲ.
ಒಂದು ವೇಳೆ ನಮಗೆ ಈ ಮಳೆ ಬಂದು ನಾವು ಅಕಸ್ಮಾತ್ ಏನೋ ನಮಗೆ ಹೆಚ್ಚು ಕಮ್ಮಿ ಆದರೂ ಸಹ ಇಲ್ಲಿ ನಮ್ಮನ್ನು ಕೇಳುವರಿಲ್ಲ, ಹೇಳುವರಿಲ್ಲ. ನಮಗೆ ಇಲ್ಲಿ ಯಾವುದೋ ಇದು ಮೊಬೈಲ್ ಸಿಗ್ತಾ ಇಲ್ಲ. ಅದು ಅದು ಅತಿ ಇದು ಎಷ್ಟು ಮುಖ್ಯ ಅದು ಸಹ ಅಷ್ಟೇ ಮುಖ್ಯ. ಅದು ಸಹ ಆಗಬೇಕು. ಅದಕ್ಕೆ ನಾವು ಕಳೆದ ಸಲ ನಮ್ಮ ಪ್ರತಾಪ್ ಸಿಂಹ ಅಂತ ಬೇಡಿಕೆ ಇಟ್ಟಾಗ ಅವರು ಒಂದು 2 ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಎಲ್ಲಿ ಹೇಗೆ ಅಂತ ಇನ್ನೂ ಆಗಲಿಲ್ಲ. ಇನ್ನೂ ನೆಕ್ಸ್ಟು ಆಗಬೇಕಷ್ಟೆ, ಎಲ್ಲಿ ಮಾಡೋದು ಅಂತ.
ಒಟ್ಟಾರೆ ಇದರ ಸೇತುವೆ ಜೊತೆಗೆ ಮೊಬೈಲ್ ಟವರ್ ಕೂಡ ಆಗಬೇಕು ಅಂತ ಹೇಳಿ.
ಸೇತುವೆ ಜೊತೆಯಲ್ಲಿ ಅದು ಸಹ ಆಗಬೇಕು, ಎರಡು ಬೇಡಿಕೆ.
ರಸ್ತೆ ಕೂಡ
ರಸ್ತೆಗೂ ತುಂಬ ನಿಮ್ಮ ಬರ ನೋಡ್ತಾ ಇದ್ದೀರಲ್ಲ.
ಕಾಡು ಪ್ರಾಣಿಗಳ ಹಾವಳಿ ಉಂಟು.
ಕಾಡು ಪ್ರಾಣಿ ಆನೆ ಇದೆ. ಆನೆ ಅವಳಿ ಇಲ್ಲೇ ತುಂಬ ಬಂದು ಹಾನಿ, ಅದಕ್ಕೆ ಕೃಷಿಗೆ ಸುಮಾರು ಹಾನಿ ಮಾಡಿದೆ ಅಂತ ತೆಂಗಿನ ತೋಟ ಅದಕ್ಕೆ ಎಲ್ಲ. ಮತ್ತು ಒಂದನೇ ಫಾರೆಸ್ಟ್ ಹಾವಳಿ ಇನ್ನೂ ಜಾಸ್ತಿ. ಯಾವುದು ಗಿಡ ಮರ ನಮಗೆ ಕೃಷಿ ಮಾಡುವಾಗಿಲ್ಲ, ಒಂದು ಕಡೆ ಮಣ್ಣು ತೆಗೆಯುವಾಗಿಲ್ಲ, ಮತ್ತು JCB ತಂದು ಮನೆ ಕಡೆ ಕೆಲಸ ಮಾಡುವಾಗಿಲ್ಲ. ಒಂದು ರಸ್ತೆಗೆ ಸ್ವಲ್ಪ ಮಣ್ಣು ಹಾಕಬೇಕಂತದ್ದು ಅವರು ಹಾಕಬಾರ್ದಂತ ಉಪದ್ರ ಮಾಡ್ತಿದ್ದಾರೆ. ಅದೆಲ್ಲ ನಮಗೆ ಸುಮಾರು ಸಮಸ್ಯೆಗಳು ಸುಮಾರು ಇದ್ದಾವೆ. ಅದು ಅತಿ ಇಷ್ಟನ್ನು ಇದೊಂದು ಎರಡನ್ನು ರಸ್ತೆ ಅಥವಾ ಒಂದಲ್ಲ, ಅದು ಈ ಒಂದು ಸೇತುವೆ ಮತ್ತು ಒಂದು ಟವರನ್ನು ಅತಿ ಮುಖ್ಯ ನಮ್ಮ ಬೇಡಿಕೆ, ಅದು ಅತಿ ಮುಖ್ಯ ಬೇಡಿಕೆ.
ಇಷ್ಟು ಬೇಡ, ಇಷ್ಟನ್ನು ಮೊದಲು ಮಾಡಬೇಕು ಅಂತ ಹೇಳಿ
ಮನೆ ಇಲ್ಲೇ ಆ ಕಡೆ.
ಈಗ ನೀವು ಇಲ್ಲೇ ಈ ಹೊಳೆಯನ್ನು ದಾಟಿ ಹೋಗ್ಬೇಕು.
ಹಾಂ, ಹೊಳೆ ದಾಟಿ ಹೋಗಬೇಕು.
ಹೋಗ್ಬೇಕು.
ಹಾಂ,
ಅಂದರೆ ಇಲ್ಲಿ ಸೇತುವೆಗೆ ಏನಾದರೂ ಬೇಡಿಕೆ ಇಟ್ಟಿದ್ದೀರಾ?
ಬೇಡಿಕೆ ಇಟ್ಟಿದ್ದೇವೆ.
ಎಂತ ಹೇಳಿದ್ರು?
ಹೇಳಿದ್ದಾರೆ, ಎರಡು ಜನ ಬಂದಿದ್ದಾರೆ, ನೋಡಿದ್ದಾರೆ, ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ.
ಈ ಅಡಿಕೆ ಮರದ ಸೇತುವೆ ನಿರ್ಮಾಣ ಮಾಡಿದ್ಯಾರು?
ನಾವೇ
ಎಷ್ಟು ವರ್ಷ ಆಯಿತು?
ಅದು ವರ್ಷಕ್ಕೊಮ್ಮೆ ಮಾಡೋದು,
ಪ್ರತಿ ವರ್ಷ ನೀವು ಸೇತುವೆ ಮಾಡ್ತಾ?
ನಾವೇ ಮಾಡೋದು.
ಎಷ್ಟು ಮನೆಗಳಿವೆ ಇಲ್ಲಿ?
ಮನೆ ಒಂದು 7 ಮನೆ ಇದೆ, 7 ಮನೆ ಇದೆ ಈ ಕಡೆ.
ಅಂದರೆ ಇದನ್ನು ದಾಟಿಯೇ ಹೋಗ್ಬೇಕು ನೀವು.
ಹಾಂ, ಇದೇ ದಾಟಿ ಹೋಗಬೇಕು. ನೋಡಿ, ನನಗೆ ಕಾಲು ಸರಿಯಿಲ್ಲ,
ಮಳೆ ಬಂದು ಹೇಳಿ, ಜೋರಾಗಿ ಮಳೆ ಬಂದರೆ ಮನೆಯಲ್ಲಿ ಕೂರ್ಬೇಕಂತ ಬರ್ತದೆ.
ನಾನು ಹೋಗಲಿಕ್ಕಿಲ್ಲ, ನನ್ನ ಇದು ಪರಿಸ್ಥಿತಿ ಹಾಗೆ ಉಂಟು.
ಸೇತುವೆ ಆಗಬೇಕು ಅಂತೇಳಿ ನೀವು ಹೇಳುದು.
ಹಾಂ.
ಇದು ಇಲ್ಲಿಯ ಸ್ಥಳೀಯ ನಿವಾಸಿಗಳ ಒಂದು ಬೇಡಿಕೆ. ಇಲ್ಲಿಯ ನಿವಾಸಿಗಳಿಗೆ ಮಳೆ ಬಂತು ಅಂತ ಹೇಳಿದರೆ ಇಲ್ಲಿ ಈ ಹೊಳೆಯನ್ನು ದಾಟಿ ಹೋಗುವಂತಹ ಪರಿಸ್ಥಿತಿ ಕೂಡ ಇಲ್ಲ. ಅಂದರೆ ಈ ಹೊಳೆ ಮುಳುಗುವ ಸೇತುವೆ ಆಗಿದ್ದು, ಅಂದರೆ ಇಲ್ಲಿ ಸೇತುವೆ ಕೂಡ ಇಲ್ಲ. ಇಲ್ಲಿ ಅಡಿಕೆ ಮರದ ಸೇತುವೆ ಈಗ ನೋಡ್ತಾ ಇರ್ಬೋದು, ಈಗ ನೀವು ನೋಡಿರ್ಬೋದು. ಅಡಿಕೆ ಮರದ ಸೇತುವೆಯ ಮೂಲಕ ಇಲ್ಲಿ ಪ್ರತಿ ವರ್ಷ ಜನ ಪಂಚಾಯತ್ನಿಂದ ಅದಕ್ಕೇನೋ ಒಂದು ಸ್ವಲ್ಪ ಅನುದಾನ ಏನೋ ಕೊಡ್ತಾರಂತೆ. ಆ ಅನುದಾನವನ್ನು ಉಪಯೋಗಿಸಿಕೊಂಡು ಪ್ರತಿ ವರ್ಷ ಕೂಡ, ಅಂದರೆ ಪ್ರತಿ ವರ್ಷ ಇಲ್ಲಿ ಅಡಿಕೆ ಮರದ ಸೇತುವೆಯನ್ನು ಸ್ಥಳೀಯ ಈ ಫಲಾನುಭವಿಗಳು, ಅಂದರೆ ಈ ಸೇತುವೆಯನ್ನು ಉಪಯೋಗಿಸುವಂಥ ಫಲಾನುಭವಿಗಳು ಇದನ್ನು ಉಪಯೋಗ ಮಾಡಿ ಅದನ್ನು ಸೇತುವೆಯನ್ನು ಮಾಡ್ತಾರೆ, ಸೇತುವೆ ನಿರ್ಮಾಣ ಮಾಡಿಕೊಳ್ತಾರೆ ಪ್ರತಿ ವರ್ಷ. ಈ ಭಾಗದ ಈ ಹಿಂದಿನ ಶಾಸಕರಾಗಿದ್ದಂತಹ KG ಬೋಪಯ್ಯನವರು ಈ ಸೇತುವೆಗೆ ಒಂದು 10 ಲಕ್ಷ ರೂಪಾಯಿ ಅನುದಾನವನ್ನು ಕೂಡ ಮೀಸಲಿಟ್ಟಿದ್ದರು. ಆದರೆ ಬರುವ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಸರ್ಕಾರ ಬದಲಾದ ಕಾರಣ ಆ ಅನುದಾನ ಕೂಡ ಇಲ್ಲಿಗೆ ಉಪಯೋಗ ಆಗದಂತಹ ಪರಿಸ್ಥಿತಿ ಕೂಡ ಬಂದೊದಗಿದೆ. ಇದೀಗ ಇಲ್ಲಿ ಸಾರ್ವಜನಿಕರಿಗೆ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೆರಳಲು ಭಾರಿ ಒಂದು ಅನಾನುಕೂಲವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ಇಲ್ಲಿ ಆದಷ್ಟು ಶೀಘ್ರವಾಗಿ ಸೇತುವೆ ನಿರ್ಮಾಣವಾಗಬೇಕು ಅಂತ ಹೇಳುವುದು ಈ ಭಾಗದ ನಿವಾಸಿಗಳ ಒಂದು ಬೇಡಿಕೆಯಾಗಿದೆ. ರಿಪೋರ್ಟರ್ ಕೃಷ್ಣ ಬೆಟ್ಟ ಜೊತೆ ವಿನಯ್ ಜಾಲ್ಸೂರು, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019. Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
Sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.